Hello everyone, welcome to KG Vibes. ರಾತ್ರಿ ಪೂರ ಬುಯಿವಿನಲ್ಲಿ ಸುತ್ತಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಲೇಟಾಗೆದ್ದು ಹೊರಗಡೆ ನೋಡಿದ್ರೆ ಜೋರು ಮಳೆ.
Few minutes ago there was nothing. Now it's like
ಇಲ್ಲಿ ಮಳೆ ಅಂತೂ ಟೋಟಲಿ ಅನ್ಪ್ರೆಡಿಕ್ಟಬಲ್. ಇವಾಗ ಬಿಸಿಲಿದ್ರೆ ನೆಕ್ಸ್ಟ್ ಮಿನಿಟಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಗಾಳಿ ಸೌಂಡ್ ಅಂತೂ ಯಾಕೆ ಹೇಳ್ತೀರಾ?
Kind of intensifies.
Hotel ಹತ್ರನೇ ಒಂದು ಕೋಸಿ ಲಿಟಲ್ ಕೆಫೆ ಕಾಣಿಸ್ತು, ಲೈಕ್ ಕೆಫೆ ಅಂತ. ಒಂದು ಕೈಯಲ್ಲಿ ಬಾನ್ಮಿ ಆ್ಯಂಡ್ ಇನ್ನೊಂದು ಕೈಯಲ್ಲಿ ಕೋಲ್ಡ್ ಕಾಫಿ ಹಿಡ್ಕೊಂಡು ಡೇನ ಸ್ಟಾರ್ಟ್ ಮಾಡಿದ್ವಿ. Wow, Vietnamese style comfort food. Simple, warm and just what we needed. ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸಿ ರೂಮಿಗೆ ಬಂದು ಲೇಟ್ ಮಾಡದೆ ಫಟಾಫಟ್ ಅಂತ ರೆಡಿಯಾಗಿ ರೆಂಟೆಡ್ ಸ್ಕೂಟರ್ನ ಹತ್ಕೊಂಡು ಸಿಟಿ ಸುತ್ತೋಕೆ ಹೊರಟ್ವಿ. Rainy start, tasty food and now jolly scooter ride. Vietnam mornings just hit differently. Next stop, ಇದು ಒಂದು ಪ್ಲೇಸ್ ಅಲ್ಲ, ಒಂದು ಸ್ಟೋರಿ.
ಈ ಇನ್ಸ್ಟಾಗ್ರಾಮ್ ಆ್ಯಂಡ್ ವಾಟ್ಸಪ್ ಕಾಲದಲ್ಲಿ ಲೆಟರ್ ಪೋಸ್ಟ್ ಮಾಡೋಣ ಅಂತ ಹೊರಟಿದ್ದೀವಿ ಟು Ho Chi Minh post office. ಇದು ಜಸ್ಟ್ ಲೆಟರ್ನ ಪೋಸ್ಟ್ ಮಾಡುವಂಥ ಜಾಗ ಅಲ್ಲ, ಟೂರಿಸ್ಟ್ ಮ್ಯಾಗ್ನೆಟ್ ಕೂಡ.
I hope it is operational because it's Sunday. I really hope. I just want to send few postcards. Hopefully it is operational. It is open for sure because it is a tourist place too. But we'll see.
French colonial vibes, souvenir stalls, postcards flying everywhere. ಇದು ಪೋಸ್ಟ್ ಆಫೀಸ್ಗಿಂತ ಜಾಸ್ತಿ ಒಂದೊಳ್ಳೆ ಮೂವಿ ಸೆಟ್ ಥರ ಇತ್ತು.
Time to explore postcards. These are like postcards. We can send it actually anywhere. This is 40,000 and this is like quill one, big one. This is 80,000. It has that quill, the 3D thing in it. I have so many things actually.
ನಾವು ಕೂಡ simple, cute and vintage look ಇರೋ ಕೆಲವು ಪೋಸ್ಟ್ ಕಾರ್ಡ್ಸ್ನ ತಗೊಂಡ್ವಿ. ಸ್ವಲ್ಪ ಕೋಪೈಲಟ್ ಹೆಲ್ಪ್ ತಗೊಂಡು ಫುಲ್ ಕ್ರಿಯೇಟಿವ್ ಸ್ಟೋರೀಸ್ನ ಬರೆಯೋಕೆ ಸ್ಟಾರ್ಟ್ ಮಾಡಿದ್ವಿ, ನಮಗೆ ಮತ್ತು ನಮ್ಮ ಕ್ಲೋಸ್ ಒನ್ಸ್ಗೆ.
Let's cat it.
I look at the way you look at it. <laughs> Cats are lovely.
ಇದ್ರ ಮಧ್ಯ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. Already post office closing time ಆಗೋಗಿತ್ತು. ಸೊ ಬೇಗ ಬೇಗ ಲೆಟರ್ಸ್ನ ಪೋಸ್ಟ್ ಮಾಡಿ ಇನ್ನೂ ಸ್ವಲ್ಪ ಪಿಕ್ಸ್ನ ತಗೊಂಡು ಹೊರಗಡೆ ಬಂದ್ವಿ. ಇಲ್ಲಿವರೆಗೂ vibes level 4 on 5, definitely worth it. By the way, ಇಲ್ಲಿ ಪೋಸ್ಟ್ ಮಾಡಿರೋ ಲೆಟರ್ಸ್ ನಮಗೆ ರೀಚ್ ಆಯ್ತಾ ಇಲ್ವಾ ತಿಳ್ಕೊಬೇಕಾ? ಹಾಗಾದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಶನ್ ಬೆಲ್ನ ಪ್ರೆಸ್ ಮಾಡಿ.
Next ನಾವು ಹೋಗ್ತಿರೋ ಜಾಗ ಶಾಪಿಂಗ್ ಪ್ರಿಯರ್ಗೆ ಹೆವೆನ್. ಬನ್ನಿ, ನಮ್ಮ ಜೊತೆ ಬೆಂತಾ ಮಾರ್ಕೆಟಲ್ಲಿ ಕಳೆದು ಹೋಗಿರಂತೆ. Follow us for more food, fun and chaos. Stay tuned.